ಅವೇನು ಮಾಡ್ತಾವೋ?
ಏ ಅಪ್ಪ, ನಂಗೆ ಅಂಜಿಕ್ ಬರೋದ್, ನಾ ಬರಂಗಿಲ್ಲ ಹೋಗ.
ಗಂಡಸರ ಹೋದೆ ಅಲ್ಲ ನೀನು, ದೆವ್ವಗ್ ಹೆದರ್ತಿ
ಏನ್ ಮಾಡಿದ? ದೇವಿನ ಮುಂದೆ ಗಣಸ ಹೆಂಗ್ಸ ನಡೆಯಂಗಿಲ್ಲ ಅಲ್ಲಿ. ದೇವ್ ಅಂದ್ರೆ ಏನ್ ಗಣಸನ್ ಗಣಸನ್ ಬಿಡ್ತಾವತ್ತಿದ್ದನ?
ಇಲ್ಲನ?
ನೀ ಹೋಗಲ್ಲ ಗೊತ್ತಾಗತ್ ನಿನಗ. ಮಾನ್ ಮುದೋದ ಓಡಾಡಿದಾಗ ಓಡಾಡ್ತ ನೋಡು.
ನಾವಲ್ಲಪ್ಪ, ನಾ ಬ ಅಲ್ಲ ಈಗ ಬರ್ತೀಯೋ ಇಲ್ಲೋ?
ಏ ಬರ್ತಾನೆ ಕರೆಕ್ಟ್ ಹನ್ನೆರಡು ಗಂಟೆಕ ಒಳಗ್ ಹೋಗುನು, ಚಿಲಕ ಹಾಕುನು, ಕೊಂಡಿ ಹಾಕುನು, ನಿಮ್ ಕಾಟಾದ ಮೇಲೆ ಹತ್ತನು, ಇಬ್ರು ಕೂಡಿ ಇದ್ರ ಬದ್ರ ಕೂತ
ಬರ್ತಿಲ್ಲ. ಓಹಾ ಹಾ ಹಾಕಿ ಹಾಕಿ ಹಾ ಹಾ ಮಾಡೋಣ ಮಾಡ
ಮದ್ವಿ ವಿಷಯ ಮಾತಾಡೋನು.
ಹಂಗಾರ ಹೇಳ ನೀನು ಕಚ್ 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 ಅಂತ.
ನೀವು ಒಮ್ಮೆ ಅಲ್ಲಿಗೆ ಹೋಗಿಲ್ಲ ಜಗದ. ನಡಿ ನಿಮ್ಮ ಅಪ್ಪನ ಕೇಳೋಣ ನಡಿ.
ಹಾ.
ಮತ್ತೆ ಯಾಕದವ್ರು?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಕಾಟದ ತುಂಬ ಓಡಾಡಿ ಅಲತಿದ್ದಿ ನಾನು ನಿನ್ನ ಗಲ್ಗಲ್ತೆ. ಮದಿ ಬಗ್ಗೆ ಹೊಲ್ತಿದ್ದಿ ಮಂಗಳವಾರ ದಿವಸ ಕರಿಯಲಿ ಏನಂತೆ. ಹೌದಲ್ಲ ಗುಲಾಬಿ ಹೋವ ನನಗ ಕೊಟ್ಟಿಲ್ಲ ಮನಗಂಡ ನೋವ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ್ನ ಬಿಡದಿಲ್ಲ. ಒಡಚಿನ ಮಲಗಿ ಗೋಕಕ ಪಲಸ ಉಣಗಿದ ನೆನಪಿಲ್ಲ. ಗೋಕಕ ಕರೆದಂತ ಬೆಳಗವ ಕೊಂಡ ತಿಂದಿದ್ದು ನೆನಪಿಲ್ಲ. ವಿನಯಕ ಪಾಸ್ಪುಟ್ ಜ್ಯೂಸ್ ರಸನ ಕುಡಿಸುವುದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಳೆಪುರಿ ತಿಂದದ ನೆನಪಿಲ್ಲ. ನೆನೆಸಿದರೆಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟದ ಏನ ಬಟ ಬಟ ಗಳಗಳ ಅಳತೀನ. ರಾತ್ರಿ ಬೆಳತನ ನಿನದಿಲ್ದಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮೊಡ್ಡತನ ನಾನಿನ ಬಿಡದಿಲ್ಲ.
ಲಾ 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 ಲಾ.
ಅಲ್ಲಿಗೆಲ್ಲ ತಗೊಂಡು ಹತ್ತಲ್ಲ ಅನ್ನ ಸೋಬೆ ಹಂಗ ನಿಂದ ಅಲ್ಲಿ ನೋಡಿದಿ ಗೂದಿಕಿ. ಏ ನಗತಿಯಲ್ಲ ಮಾದಯ್ಯ, ಆ ನಮನಿ ಮಾತಲ್ಲಿ ನೋಡಿಕಿ ಹೋದಿ.
ಏ ನಾ ಏನ್ ಮಾಡೇನೋ?
ಹಾ
ನಾ ಏನ್
ಮೆಟಗುಡ್ಡ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ಮೆಟಗುಡ್ಡ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳೆಲ್ಲ ಬಲು ದೂರ.
ಏನ ಕೂದಿ ಅವನ್ ಜೊತೆ ಯಾಕೆ ಹಾದಿ ಕುನ್ಯಾಕತ್ತಿ?
ಹ್ಞೂ. ಅಯ್ಯಯ್ಯ, ಯಾಕೆ ಸಿಟ್ಟಿಗೆ ಬರ್ತೀಯಪ್ಪಿ? ಸಿಟ್ಟ ಆಗ ಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಗುಟ್ಟು ತಿಳಿದಂಗೈತಿ. ಹೇಳು ಹಳ್ಳಿ ಎಂದು ಹಳ್ಳಿ ಬರತಿ, ಹೇಳು ಹಳ್ಳಿ ಎಂದು ಹಳ್ಳಿ ಬರತಿ, ಕಭಿ ಭೂಲ ಕಭಿ ಯಾದ್ ಕಿಯಾ, ಕಭಿ ಭೂಲ ಕಭಿ ಯಾದ್ ಕಿಯಾ, ಕಭಿ ಭೂಲ ಕಭಿ ಯಾದ್ ಕಿಯಾ. ಯಾಕೆ ಸಿಟ್ಟಿಗೆ ಬರ್ತಿದ್ದೀನಿ ನೀನು ಎಲ್ಲದಕ್ಕೂ?
ಏಯ್, ಅವನ ಜೊತೆ ಹಾದಿ ಕುನಿಯೋದಕ್ಕೆ ನಾಚಿಕೆಯಾಗೋದಿಲ್ಲವೇ ನಿನ್ನ ಹೇತ ಜಲಮಕ್ಕೆ?
ಏನಂದೆ?
ನಾಚಿಕೆ ಆಗೋದಿಲ್ಲವೇ ನಿನ್ನ ಹೇತ ಜಲಮಕ್ಕೆ?
ಬಾಯ ಕನ್ನಡ ಅನ್ನೋದು ಹುಚ್ಚಿ ಬೀಳ್ತಾವ ನೋಡ ನಿನ್ನ ಬಾಯಾಗಿಂತ. ಅದು ಹೇಸಿ ಜನ್ಮಕ್ಕೆ.
ಅದ ಹೇತಿ ಜಲಮಕ್ಕೆ.
ವಾ, ಏನು ನಾಲಿಗೋ ಯಪ್ಪ ನಿನ್ನ ನಾಲಿಗೆ.
ಆರ ಆರ ನಂದು ನಿನ್ನ ಬಾಯಾಗಿದ್ದದ ಗೊತ್ತಾಗ್ತಿತ್ತು.
ಏನು ಬೇಡ ಬೇಡ, ನಿಂದ ನಿಂದ್ರಾಗ ಇರ್ಲಿ, ನಂದು ನಂದ್ರಾಗ ಇರ್ಲಿ.
ನಾಲಿಗೆ ನಾಲಿಗೆ. ಅವನ ಜೊತೆ ಯಾಕೆ ಹಾದಿ ಕುನ್ಯಾಕತ್ತಿ?
ಅಯ್ಯೋ ನನ್ನ ಇಷ್ಟ, ಅದನ್ನ ಯಾಕೆ ನೀ ಕೇಳ್ತಿ?
ಏನು ನಾ ತೇಲಾವ ನನ್ನ ಲವ್ ಮಾದಕತ್ತಿ ಮತ್ತ ಅವನ್ ಯಾಕೆ ಬೆನ್ನತ್ತಿ?
ಅಯ್ಯ, ಏಟಿಟ್ಕ ಸಿಟ್ಟಿಗೆ ಬರ್ತಾರನು ಅವ.
ಇಲ್ಲೋಲ
ನನ್ನ ಪಿಕ್ಚರ್ ತೋರಿಸ್ತಾನಂತ ಪಿಕ್ಚರ್.
ಆ ಮಗ ಏನು ಪಿಕ್ಚರ್ ತೋರಿಸ್ತಾನ?
ಏ ಭಾರಿ ಭಾರಿ ಅದಾವಂತ ಪಿಕ್ಚರ್ ಅವನ ಹತ್ರ.
ಏನು ಬಾದಿ ಬಾದೆ ಪಿಚ್ಚದವನು ನಿಮ್ಮ ಅವನು ಪಿಕ್ಚರ್ ನೋದದಿನ ಹೋಗ್ಬೇಡ ಅವನು ಪಿಕ್ಚರ್ಗೆ.
ಕರನ ಯಾಕ
ಅವನ ಪಿಕ್ಚರು ಚಾಲು ಆಗಿ ಐದ ನಿಮಿಷಕ್ಕೆ ಕತ್ ಕತ್ತಾಗತ್ತ.
ಐದು ನಿಮಿಷಕ್ಕ?
ಐದು ನಿಮಿಷಕ್ಕೆ ಕತ್ ಕತ್ತಾಕವು.
ಅಯ್ಯಪ್ಪ, ಮತ್ತ
ನನ್ನ ಪಿಕ್ಚರ್ ಹಂಗಲ್ಲ, ಚಾಲು ಆದದ ಎಂತೆಂತ ದಿವ್ಸ ಕತ್ತ ಆಗಂಗಿಲ್ಲ.
ಕರೀಲಿ
ಡಿಜಿಟಲ್ ಸೌಂಡ್ ಕುಂದ್ರಸೇನ್, ಡಿಜಿಟಲ್ ಸೌಂಡ್
ಅಬ್ಬಬ್ಬಬ್ಬ, ಆ ನಮೂನಿ ಅದಾವಲ್ಲ.
ನದಿ ಬಾದಿ ಬಾದಿ ಪಿಕ್ಚರ್ ಬಂದವ್ ತೋಸ್ತೀನಿ ನಿನಗ.
ಯಾವ್ದು ಯಾವ್ದು ಯಾವ್ದಕ್ಕೆ ಹೋಗೋಣಪ್ಪ? ಯಾವ್ದಕ್ಕ?
ಅವೇ ಇದು ಕನ್ನಡ ಪಿಕ್ಚರ್ ಹೋಗುನು.
ಕನ್ನಡ ಯಾವ್ದು?
ಹ್ಮ್, ಅದು ಕನ್ನಡ ಇದು ಯಾದು ಕಾಲು ಗುದ್ದದ ಮೇಲೆ, ಯಾದು ಕಾಲು ಗುದ್ದದ ಮೇಲೆ.
ಏ ಮತ್ತೆ ಎರಡೂ ಕೈ
ಅವ ಇತ್ತವಂಗ ಕೇಳ್ಬೇಕು ಎಲ್ಲಿತ್ತಿ ಅಂತ ಎಲ್ಲಿ.
ಹೋಗ್ತಾರಲ್ಲ ಗಾಡ್ಯಾಗ.
ಹಾ, ಓದ್ತದಲ್ಲ.
ಸಂತೋಷ ಆ ಆ ಸಂಗೀತ ಓಹೋ ಓ ರಸಮಯ ಸಂತೋಷ ರಸಮಯ ಸಂಗೀತ ಹೆಂಗ ಹೋಗ್ಬಿಡದ?
ಹೋದು ನದಿ ಅದೇ ಯಾವ್ದು ಕಾಲು ಗುದ್ದದ ಮೇಲೆ
ಏಯ್, ಅದು ಎರಡ ಕಲ್ಲು ಗುಡದ ಮೇಲೆ ಹೇಳು.
ಹಂಗೈತೆ ಅನ್ನೋದು.
ಹಾ,
ನಾನು ಅದ ವಿಚಾರ ಮಾಡಿದೆ, ಇವ ಯಾವ್ದೋ ಕಾಲ ಗುದ್ದದ ಮ್ಯಾಲಿತ್ತು ಕೈ ಎಲ್ಲಿತ್ತಾನ ಅಂತ ನೋಡಕ್ ಕುಂತಿದ್ದೆ.
ನಿನ್ ತಲೆ ಮೇಲೆ ಇಟ್ಟಿರ್ಬೇಕು ನೋಡು.
ಇದು ಬ್ಯಾದ ಬಿದು ಹಿಂದಿ ಪಿಕ್ಚರ್ ಹೋಗುನು.
ಬೇಡ. ಯಾವ್ದಪ್ಪಿ?
ಅಮಿತಾಬ್ ಬಚ್ಚನ್ ಅವ್ದು ಮಾದ್ಯಾದಲ್ಲ,
ಅಪ್ಪ, ನನಗೆ ಹಿಂದಿ ಪಿಕ್ಚರ್ ಅಂದ್ರೆ ಬಹಳ ಇಷ್ಟ. ಯಾವ್ದು?
ಅದು ಮಕ್ಕೊಂದೌದು ಸಿಕ್ಕೊಂದಾದ,
ಹ್ಮ್?
ಮಕ್ಕೊಂದೌದು ಸಿಕ್ಕೊಂದಾದ
ಏನೋ ಯಪ್ಪ ನಿನ್ನ ಬಾಯಿ. ಅದು ಮುಖದ್ದರ್ ಕಾ ಸಿಕಂದರ್.
ಹಂಗೈತಿ ಅನ್ನೋದು.
ಹಾ,
ನಾನು ಅದ ವಿಚಾರ ಮಾಡಕತ್ತಿದ್ದೆ, ಇವುದು ಅಲ್ಲೇ ಯಾಕೆ ಮಕ್ಕೊಂದುದು, ಅಲ್ಲೇ ಯಾಕೆ ಚಿಕ್ಕೊಂದುದು ಅಂತ ಹೇಳಿ.
ಏನಂತ ಅಂತ ಬಿಡು, ನೀ ಅಲ್ಯಾಕ ಮಲಗಿದ್ರು ಇಲ್ಯಾಕ ಸಿಕ್ಕೊಂಡ್ರು ಅಂತ ಹೇಳಿ.
ಬ್ಯಾದ ಬಿದು
ಹುಸ್ನ್ ವಾಲೋ ಸೆ ನಾ ಪೂಛೋ कि उनकी रात का आलम तन्हा कैसे गुजरता है, जुदा हो हम सफर जिसका वो उसको याद करता है, ना हो जिसका कोई वो मिलने की फरियाद करता है। सलामी इश्क मेरी जान जरा कबूल कर लो, तुम हमसे प्यार करने की जरा सी भूल कर लो, मेरा दिल धड़का मेरा दिल धड़का इसी हम सफर के लिए, मेरा दिल धड़का इसी हम सफर के लिए। सलामी इश्क मेरी जान जरा कबूल कर लो, तुम हमसे प्यार करने की जरा सी भूल कर लो, मेरा दिल बेचैन है हम सफर के लिए, मेरा दिल धड़का इसी हम सफर के लिए। सलामी इश्क मेरी जान जरा कबूल कर लो.
ನದಿ ಅದ ಮಕ್ಕೊಂದೌದು ಸಿಕ್ಕೊಂದಾದ ಹೋಗುನು.
ಬೇಡಪ್ಪ, ಬಾರೋ, ನನ್ಗೆ ಯಾಕ ಸದ್ದಿನ.
ಅದ ಮಕ್ಕೊಂದೌದು ಸಿಕ್ಕೊಂದಾದ, ಮಕ್ಕೊಂದೌದು ಸಿಕ್ಕೊಂದಾದ
ಏ ಮುಖದರ್ಕ ಸಿಕಂದರ್ ಅಂತ ಹೇಳಂತೀರಿ.
ಹಂಗೈತೆ ಅನ್ನ.
ಹಾ ಮತ್ತ
ಅದು ಬ್ಯಾದ ತೆಲುಗ್ ಪಿಕ್ಚರ್ ಹೋಗುನು.
ಅಪ್ಪಿ ಯಪ್ಪ, ನನ್ನ ಕನ್ನಡನ ಸುದ್ದ ಬರಂಗಿಲ್ಲ ನಿನದ.
ಚಿರಂಜೀವಿ ಮಾದ್ಯಾನಲ್ಲ, ಚಿರಂಜೀವಿ ಮಾದ್ಯಾನ ಏನು ಬಾದಿ ಐತೆ ಕೋದಿ.
ಯಾವ್ದಪ್ಪಿ?
ಅದು ಗದಾನ ಮಾದ,
ಏನ
ಗದಾನ ಮಾದ,
ಏನದು ಈಗ ಎಷ್ಟು ಅನುಭವಿಸಿ ಹೇಳ್ತೀಯಲ್ಲ.
ಏ ಗದಾನ ಮಾದ.
ಆಯ್ ಚಡಿವಿ ಹಾಕಿ ಬಾಯಾಗ ಮೊಣಕಾಲ ನಿನ್ನ ಇದು ಅದು ಘರಾನ ಮುಗುಡು.
ಯಾಕೋ ತೆಗಿಯೋ ಗದ ನಮ್ಮ ಅದು ಹಂಗೈತಿ ಅನ್ನೋದು.
ಮತ್ತ
ಅವ ಪಿಕ್ಚರ್ ಅದ್ವೈತೈಸ್ ಮಾದವ ಒದದಾಕತ್ತಿದ್ದ.
ಏನಂತ?
ಮಧ್ಯಾಹ್ನ ಮೂರು ಗಂಟೆಗೆ ಗದಾನ ಮಾದು, ಸಾಯಂಕಾಲ ಆರು ಗಂಟೆಗೆ ಗದಾನ ಮಾದು, ರಾತ್ರಿ ಒಂಬತ್ತು ಗಂಟೆಗೆ ಗದಾನ ಮಾದಿ ಗಪ್ಪನ ಮಕ್ಕೊಂಬಿದು ಅಂದ.
ಹ ಪುಣ್ಯ ರಾತ್ರಿಯಾರ ಮಾಡಿ ಬಂಕೊಂತಾನಲ್ಲ.
ಹ್ಞೂ ಮೂದು ಮೂದು ಶೋ ಮಾದಿತ್ತನ್ನ ಪಾಪ ದಂದಿತ್ತನಲ್ಲ. ಅವನ ಜೊತೆ ಯಾಕೆ ಮದುವೆ ಆಗ್ತಿ? ಏನೈತಿ ಆ ಮಗನತ್ತದ?
ಏನೈತಿ ಅಂತ ಕೇಳ್ತಲ್ಲ, ಈಗ ಹೇಳಾಗನವ ಅವ ಏನೇ ದೊಡ್ಡ ಶ್ರೀಮಂತದಾನಂತ.
ಏನ್ ಸೀಮಂತಿಗೆ ತಗೊಂಡ್ ಏನ್ ಮಾತಿ? ಸೀಮಂತಿಗೆ ತಗೊಂಡ್ ಏನ್ ಮಾತಿ?
ಏನ ಚಂದ ಕೇಳ್ತೀಯ, ಎದಕ್ಕೆ ಬೇಕು ಹೇಳಪ್ಪ ರೊಕ್ಕ ಎಲ್ಲ?
ಎದಕ್ ಬೇಕು ದುಡ್ಡು?
ನಾಳೆ ಸಾಯೋತನ ಕೂತ್ಕೊಂಡು ತಿನ್ನಾಕ ಬೇಕು ದೊಡ್ಡ
ಹೌ ದುಡ್ಡು ಸಾಯೋತನ ಕುತ್ಕೊಂಡು ತಿನ್ನಾಕ ಬೇಕಾ?
ಬೇಕಲ್ಲಪ್ಪ. ಮತ್ತ ದುಡೋದದು
ಏ ಹೋದಿ ದನದಂತ ದನ ಹದಿಗೇದಿ ಮೇಯಾಕತ್ತಾವು, ನಿನಗೇನಾಗೈತಿ ದಾರಿ? ಬರೇ ಮಂದಿ ರೊಕ್ಕದ ಮೇಲೆ ಕುಂದಿದ್ದೆ ಏನು?
ಮಂದಿ ಅನ್ನೋದು ಗಂಡರು,
ಯಾ ಗಂಧದ ಎತ್ತ ಮಂದಿ ಅದ ಗಂಧದವನು.
ಅದ ಗಂಡ, ಅದು ಬಹುವಚನ ಗಂಡರು.
ಅದ್ ಗಂಧ ಅಲ್ಲ, ಗಂಧದ ಅಂದದ ಮತ್ತೆ ಇಪ್ಪತ್ತೆಂಟು ಮಂದಿ ಆಗತ್ತದ.
ಹೌದನ?
ಅವನ್ ಮದುವೆ ಆಗ್ಬಾರ, ನನ್ನ ಮದುವೆ ಆಗ.
ಹ್ಮ್. ಅಯ್ಯಯ್ಯ,
ದೊಡ್ಡ ಚೀಮಂತದಿನ್ನ ಆಗಬ್ಬ ಚೀಮಂತ,
ನೀನು ಅಲ್ಲ ನೋಡಿ, ನಾವ ಅವತ್ತ ಅವತ್ತಿನ ದಿವ್ಸ ಗೊತ್ತಾಗಿತ್ತು ನೀನು ಆ ಗರ್ಭ ಶ್ರೀಮಂತ ಅಂತ.
ಪಾದಿ ಚೀಮಂತ.
ಹೌದು, ಏನ್ ಒಟ್ಟಿ ಅಪ್ಪ
ಬಾ, ನಮ್ಮ ಮನ್ಯಾಗ ಏಳು ಲಾದಿ ಲೋದಾಗಿ ಮತ್ತೆ ಉಲದೈತಿ ತಿಪ್ಪ್ಯಾಗ ಶಗನಿ.
ಏನೋ ನನಗ್ ಗೊತ್ತಾತ ನೀ ಒಟ್ಟೋದು ತಿಪ್ಪ್ಯಾಗಿನ ಶಗಣಿನ ಅಂತ ಹೇಳಿ.
ನಾ ನಮ್ಮ ಮನೆಗೆ ನನ್ನ ಹತ್ತದ ಇದೈತಿ, ಯಾವ್ದು ಕೋಶದ ಅದಾವ, ಕೋಶದ
ಹಾ, ಏನೈತೆ ಕೋಸರು?
ಕೋಶದ ಕೋಶದ ಹಾ ಕೋಶದ ಅದಾವ.
ಓ ಗಾಡಿ ಗಾಡಿ, ಹಾ
ಆಮೇಲೆ ಯಾವ್ದು ತಮ್ ತಮ್ ಅದಾವ, ತಮ್ ತಮ್.
ಟಮ್ ಟಮ್.
ಹ್ಮ್ ಆಮೇಲೆ ಈ ಒಂದ್ ಒಂದ್ ಹೇಲು ಕೆಪ್ತದ ಐತಿ.
ಆಮೇಲೆ ಇದು ಮಾತ್ರ ಬರಬ್ಬರಿ, ನಿನ್ನ ನೋಡಿದ ತಕ್ಷಣ ಗೊತ್ತಾತ ನಿನ್ನ ಹತ್ರ ಹೆಲಿಕಾಪ್ಟರ್ ಐತಂತ ಹೇಳಿ.
ಯಾಕ್ ಹೋದಿ ನೀ ಮ್ಯಾಲಿನ ಫ್ಯಾನ್ ಯಾಕ ನೋದಾಕತ್ತಿ?
ಮತ್ತ
ಬುದುಕಿಂದ ಹೇಲು ಕೆಪ್ತದ ಅತ ನೋದ್ನಿ, ಹೇಲು ಕೆಪ್ತದ. ಆಮೇಲೆ ನಂದೊಂದು ಬ್ಯಾಂಕ್ ಐತಿ, ಬ್ಯಾಂಕ್.
ಯವ್ವಾ ಬ್ಯಾಂಕ, ಅಯ್ಯಯ್ಯಪ್ಪ, ಎಲ್ಲದವ್ ರೊಕ್ಕ ಒಟ್ಟ ಯಪ್ಪ ಸುರಿಯೋ
ಹ್ಞೂ ಒತ್ತ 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 ತಿಂತದಿ. ಯಾವ ಬ್ಯಾಂಕ್ ಅಂತ ಮದಿ?
ಅದ ರೊಕ್ಕ ಎಣಿಸ್ತಾರಲ್ಲ ಈಗ
ಹ್ಞೂ ಅದ ತಿಂಡಿಕೇತ್ ಬ್ಯಾಂಕ್, ತಿಂಡಿಕೇತ್ ಬ್ಯಾಂಕ್, ಸಿಂಡಿಕೇತ್ ಬ್ಯಾಂಕ್ ನಿಮ್ಮ ಮಂದಿಗೆ.
ಅದು ಸಿಂಡಿಕೇಟ್ ಬ್ಯಾಂಕ್
ನಾವು ಸ್ಪೆಷಲ್ ಆಗಿ ರೆಡಿ ಮಾದೇವಿ ತಿಂಡಿಕೇತ್ ಬ್ಯಾಂಕ್.
ಅಲ್ಲ
ಹೋದಿ ಆ ಬ್ಯಾಂಕ್ ಅಲ್ಲ, ಮೊಬೈಲ್ ಚಾರ್ಜ್ ಹಚ್ತದಲ್ಲ ಪವರ್ ಬ್ಯಾಂಕ್ ಐತಿ, ಪವರ್ ಬ್ಯಾಂಕ್.
ಮತ್ತೆ ಅಯ್ಯಯ್ಯೋ, ನಾ ರೊಕ್ಕ ಎಣಿಸ್ತಾರಲ್ಲ ಆ ಬ್ಯಾಂಕ್ ಅಂತ ತಿಳ್ಕೊಂಡಿದ್ದೆ.
ಯಾಕ ಅದ ಬ್ಯಾಂಕಿಗೆ ಹುತ್ತಿಲ್ಲೇನು? ನಿಮ್ಮ ಪವರ್ ಬ್ಯಾಂಕ್ ಎಷ್ಟು ಎಮ್ ಎಚ್ ಇತ್ತಾವು?
ನನಗೆ ಗೊತ್ತಿಲ್ಲ, ನೀನ್ ನಾನು ಕೇಳ್ಬೇಡ ಅಸಹ್ಯ ಮಾಡ.
ಪಾಲಾದ ಐದ್ ಸಾವಿರದ ಹತ್ತು ಸಾವಿರದ ಎಮ್ ಎಚ್ ಇತ್ತಾವು ನಿಮ್ಮ. ನಂದು ಐವತ್ತು ಸಾವಿರದ ಎಮ್ ಎಚ್ ಐತಿ.
ಹೌಲ್ಲ,
ಒಂದ ಹೊತ್ತಿಗೆ ನಾಲ್ಕ ನಾಲ್ಕ ಮೊಬೈಲ್ ಚಾರ್ಜ್ ಹತ್ತೀನಿ ನಾನು.
ನೀನು ನೋಡಿದ್ರೆ ಗೊತ್ತಾಗತ್ತೆ ಹೆಂಗ್ ಚಾರ್ಜ್ ಮಾಡ್ತೀನಿ ಅಂತ.
ಪೆತ್ತದ ಮತ್ತು ಯಾವ್ದು ತುದಿಕೆ ಅದ ನೋದಲ್ಲಿ ಹೋಗಿ ನೋದು.
ಬಿಡಂಗಿಲ್ಲ ಅದನ್ನ.
ಬಾರಿ ಐತಿ ಬಾನಿ.
ಅಲ್ಲ,
ನನ್ನ ನೀನು ಮದುವೆ ಯಾವ್ದು ಅಂದದೆ ನಿನ್ನ ಸುಖದಾಗ ತುದುಕ್ತೀನಿ.
ಎಲ್ಲಿ
ನಿನ್ನ ಸುಖದಾಗ ತುದುಕ್ತೀನಿ.
ನನ್ನ ಸುಖದಾಗ ತುರ್ಕ್ತಿ ಯಪ್ಪ, ತುರ್ಕಿದ ಸಾಕು ಯಪ್ಪ.
ನೀವತ್ತ ಕೆಲಸ ಮಾಡಬೇಡ.
ಏನ್ ಮಾಡ್ಬೇಕು ಹೇಳ?
ಬೆಳಿಗ್ಗೆಂದ ಸಂಜೆ ತನ ನಾನೇ ಕೆಲಸ ಮಾಡ್ತೀನಿ.
ನೀ ಮಾಡ್ತಿ?
ರಾತ್ರಿ ಬಿಸಿ ಬಿಸಿ ಅಡಿಗೆ ಮಾಡಿ ಊಟಕ್ಕೆ ಹಾಕ್ತೀನಿ.
ಹಾ
ಆಮೇಲೆ ನೀ ಮಕ್ಕಳ ಮುಂದೆ ಬಿಸಿ ನೀರು ಜಲಕ ಕಾಸಿ ನೀರು ಕಾಸಿ ಜಲಕ ಮಾಡಿಸ್ತೀನಿ.
ಹಾ
ಆಮೇಲೆ ಕೊಬ್ಬರಿ ಎಣ್ಣೆ ತಗೊಂಡು ಕಿವ್ಯಾಗ ತುದುಕ್ತೀನಿ ತಂಪಾಗ ಬಿಸಿಲಾಗ.
ಅಲ್ಯಾಕ? ಅವ್ವ ಹೌದಪ್ಪ, ಬೇಕು.
ಆಮೇಲೆ ನೌದತನ ತೇಲ್ ತಗೊಂಡು ತಲ್ಯಾಗ ಹಾಕಿ ಪತ ಪತ ಬಡಿತೀನಿ
ಹಂಗ್ಯಾಕ?
ತಂಪಾಗಾಕ.
ಹಾ ಬೇಕು ಬೇಕು ಬೇಕು.
ಆಮೇಲೆ ಅದು ತೊತ್ತಲಾಗ ಮಲಗಿಸಿ ಆ ತೂತುಗೊಲಿಗೆ ಏನೋ ಕತ್ತದಲ್ಲ ತಲೆಗೆ,
ಹಾ ಕುಂಚಿಗೆ ಕುಂಚಿಗೆ,
ಆ ತೊಂಚಿಗಿ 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 ಕತ್ತಿ ಲಾಲಿ ಹಾದ್ ಹಾಕ್ತೀನಿ.
ಅಯ್ಯ ಚಾಂಚಿಗೆ ಹೆಂಗ?
ರಾಣಿ ಹಂಗ ಸಾಕ್ತೀನಿ ಜಾನಿ ನಿನ್ನ, ಒಮ್ಮೆ ನಂಬೆ ಬಾರೆ ನೀ ನನ್ನ, ಒಮ್ಮೆ ನಂಬೆ ಬಾರೆ ನೀ ನನ್ನ. ಯಾರೇ ಬಂದರ ಎದುರಾಗಿ ನಿಂತರ ಹೊತ್ತು ತರ್ತೀನಿ ಬಾರೆ ನಿನ್ನ, ಹೊತ್ತು ತರ್ತೀನಿ ಬಾರೆ ನಿನ್ನ. ಹಿಂಗ ಹಾದ್ ಹಾದಿ ನೀ ಮಕ್ಕೊಲ್ಲೋ ಮುಂದ ನಿನ್ನು ಎದುರು ಗಪ್ಪ ಗಪ್ಪ ಇಚುಕ್ತೀನಿ.
ಏನ
ಕೈ ಕಾಲು ಮಾರಾಯ,
ಆ ನಮನಿ ಯಾಕೆ ಚಿಕ್ಕಬೇಕು ಅವನ?
ಸಂಜಿತನ ದನದಿರ್ತಿಯಲ್ಲ.
ದೊಣಿಯಾಕ ನಾ ಏನು ಕೆಲಸ ಮಾಡ್ತೀನಿ?
ಕುರ್ಚಿ ಮ್ಯಾಲ ಕುಂತ ಟಿವಿ ನೋದಿತ್ತಿಯಲ್ಲ, ಹಂಗ ದನ್ಕೋದಿಂತಿ.
ಹ್ಮ್ ಹೌದೌದೌದು, ಅಷ್ಟ ಮಾಡೋಣ ಅಷ್ಟ ಮಾಡ.
ಮದ್ವೆ ಹಾಕಿ ಯೋ ಮದ್ವೆ ಹಾಕಿ ಮದ್ವೆ ಹಾಕಲ್ಲ ಅಂತ ಏನ ಆಗ್ಲ್ಯಾ ಆಗ್ಲ್ಯಾ?
ಓ ಹಾಕಿನ
ಯಾಕ ನೀ ಪಾಲಿ ಹಚ್ಬೇಕು ಮದಿ ನೀನು ಬ್ಯಾದ ಬ್ಯಾದ ಅಂತ ನೋ ನಾವು ಕೋದಿ ಆಗ್ತೀನಿ ಅನ್ನ ಬಿದಂಗಿಲ್ಲ. ಆದದ ನಾನು ನಿನ್ನ ಪರೀಕ್ಷೆ ಮಾದವ.
ನೀ ಯಾಕೆ ನನ್ನ ಪರೀಕ್ಷೆ ಮಾಡವ?
ಯಾಕೋ ಏನ ಪರೀಕ್ಷೆ ಮಾಡ್ಲ ಬ್ಯಾದ?
ಓಯ್
ಮತ್ತ ಆಕಿ ನನ್ನ ಕೇಳ್ಯಾಲ ಆಸ್ತಿ ಎಷ್ಟೈತಿ ಹೊಲ ಎತ್ತೈತಿ ನಾ.
ಓಯ್, ಅದನ್ನ ಹೆಣ್ಮಕ್ಳು ಕೇಳ್ಬೇಕು, ಗಣಮಕ್ಳಲ್ಲ.
ಯಾಕ ನಾವು ಮನುಷ್ಯರ್ ಗೊತ್ತಿಲ್ಲ, ನೀವತ್ತ ಕೇಳ್ಬೇಕು ಲೂಸ್ ಐತಿ ಅದು.
ಏ ಸೂರ, ನಿಂಗೆ ಬಂದಿದ್ ನನ್ನ ನನ್ನ ಮದುವೆ ಮಾಡ್ಕೊಂತ, ನೀನ ಬಂದಿಲ್ಲ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿ
ಏಯ್ ನಾ ಕೇಳೋ ಪ್ರಶ್ನೆಗೆ ಉತ್ತರ ಹೇಳತ್ತ,
ಮುಂದಿನ ಹೇಳಂಗಿಲ್ಲ ನೋಡಂಗ. ಏನ
ಪ್ರಶ್ನೆಗೆ ಉತ್ತರ ಹೇಳು.
ಅದು ಉತ್ತರ ಹೇಳು
ಈಗ ನೀನ್ ಕೆಲವು ನಾನು ಕೇಳ್ಬೇಕು ಮದ ಕೇಳಾದ ಹಂಗ ಮದುವೆ ಯಾವ್ದದ ದಬ್ಬ ಬೀಳ್ತೀವಿ ನಾವು.
ಹೇಳು.
ನೋಡ್ಬೇಕು ಈ ಹುಡುಗಿಯದು ತಾಸಿಗಿದ್ದವ್ರು ತಾಸಿಗಿದಂಗಿಲ್ಲ ಇವ್ದು. ಹೌದು
ಏ ನೀ ಯಾರ್ದಾರ ಹಾಕ್ಬೇಡ ನನ್ನ ಮೇಲೆ.
ನೋದ್ ಇವ್ರದನ್ನ ಕನ್ಯಾ ನೋದಾಕ್ ಹೋಗ್ತೀವಲ್ಲ ತೌದು ಮನಿಗೆ ಇವ್ದ ಮನಿಗೆ, ಅವಾಗ ಒಂದು ನಮೂನಿ ಇತ್ತಾವ ಇವು. ಮದ್ವ್ಯಾಗ ಮಿದಿ ಮಿದಿ ಮಿಂಚ್ತಿತ್ತಾವು. ಮದುವೆ ಆಗಿ ಫಸ್ಟ್ ನೈಟ್ ಎಲ್ಲ ಮುಗುದು ಬೆಳಿಗ್ಗೆ ಎದ್ದ ಲೈಟ್ ಹಚ್ಚಿ ಇವ್ದ ಗಂಧ ಇವ್ದ ಮಾರಿ ನೋಡಿದಂದ್ರ ಅಲ್ಲೇ ಉದೋಲ್ ಹಾಕೊಂಡು ಸಾಯ್ತಾನವ.
ಯಾಕ
ಪೆಲ್ತನ ಆ ರೀತಿ ಫೌಂಡೇಶನ್ ನೆಕ್ಕಿತ್ತಾನ. ನೀ ಇದು ಸುನೋ ಪೌಡರ್ ಇವ್ರ ಸಲುವಾಗಿ ಮಾರ್ಯಾದವ ನಾವು. ನೀವು ಸುನೋ ಪೌಡರ್ ಎದ್ರ ಸಲುವಾಗಿ ಹಚ್ಕೊಂತಿದಿ?
ಚಂದ ಕೇಳ್ತೀಯೋ? ನಾವು ನೋಡಕ್ ಚಂದ ಕಾಣಕ್ ಹಚ್ಕೊಂತೀವಿ.
ಚಂದ ಕಾಣಕ ಅಂದ್ರ ನೀವು ಚಂದ ಇದಂಗಿಲ್ಲೇನು? ಅವ್ದ ಮೇಲೆ ಅವ್ರಿಗೆ ದೌತೈತಿ ಮಾರಾಯ.
ನೋದು ನಾವು ಹುದುಗೋದು ಏನಾದ ಹಚ್ಕೊಂತೀವೇನು? ಅವನವನು ಬೆಳಿಗ್ಗೆ ಎದ್ದು ಬೋದಿನಿದ್ ಜಲಕ ಮಾದಿದೀವಿ ಅಂದ್ರ ನಮ್ಮಂತ ಸುಂದರ ಯಾವ್ದೂ ಇಲ್ಲ. ಸುಮ್ಮನ ತಂದೆ ತಾಯಿ ರೊಕ್ಕ ಹಾಲ್ ಮಾತಾವ ಇವು ಮೇಕಪ್ಪಿಗೆ ಬದುಕೊಂತ. ಹ್ಞೂ ನೋಯನ್ನ ಇವುದು ಹುದುಗೋದ್ನ ಅತ್ತ ಹಾಲ್ ಮಾದಾಕತ್ತಿಲ್ಲ. ಇತ್ತಿತ್ಲಾಗ ನಮ್ಮ ಕರ್ನಾಟಕ ಸರ್ಕಾರದನ್ನು ದಬ್ಬ ಬದ್ಯಾಕತ್ತದ.
ಸರ್ಕಾರಕ್ಕೆ ನಾವೇನು ಮಾಡೀವಿ?
ಏನ್ ಮಾದಿದಿ ಹೋದ್ವಲ್ಲ ಅವನವನು ಬಸ್ ಫಿರಿ ಮಾದ್ಯಾದ ಮಾದ್ಯಾದ ನೋದ್ಬೇಕು ಇವುದು ದಿಮಾಕ.
ಹಾ ಮತ್ತ
ಬಸ್ ತುಂಬ ಬದೇ ಇವತ್ತು ತುಂಬಿರ್ತಾವು. ಅವನವನು ಹೊಸಾತ್ ನೋದಾಕತ್ತೀವಿ. ಬಸ್ನಾಗ ಎನಿಸಿದ ಒಂದು ನಾಲ್ಕ ಮಂದಿ ಗಂಡ ಮಕ್ಕಳು ಇತ್ತೀವಿ ನಾವು.
ಇಲ್ಲ ಈಗ ರೊಕ್ಕ ಕೊಡು.
ಇಡೀ ಬಸ್ಸಿನ ತುಂಬ ಇವ ಇತ್ತಾವು. ಕುಂದದೋದ ಸುಮ್ಮ ಕುಂದದಂಗಿಲ್ಲ. ಅದು ನಂದು ಸೀತೆ, ಇದು ನಂದು ಸೀತೆ ಅಂತ ಒಬ್ಬದಕ್ಕೊಬ್ಬದು ಬದ್ಯಾತಿರ್ತಾವ ಇವು. ನಾವು ಏನ್ ಕದಮ ಮಾದೀವಿ ಅವನವನು ರೊಕ್ಕ ಕೊಟ್ಟು ಗಂಡ ಮಕ್ಕಳು ನಾವು ಈ ಊರಿಂದ ಮುಂದಿನ ಊರಿಗೆ ನಿಂತು ಹೋಗಬೇಕು. ಇವುದು ಆದಾದ ಕಾತು ಶಾರಾಮ್ ಕುಂತು ಬರ್ತಾವ ಇವು.
ಓಯ್, ಅದು ಸ್ತ್ರೀ ಶಕ್ತಿ.
ಇನ್ನೊಂದು ಯಾವ್ದು ತಿಂಗಳ ತದಿ ತಿದಿ ಶಕ್ತಿ ಬಂದ ಆಗತ್ತ.
ಬಂದವ
ಕಂಡಕ್ಟರು ಡ್ರೈವರ್ನ ಪಗಾರ ನಿಮ್ಮ ಅಜ್ಜ ತಂದು ಕೊತ್ತಾನೇನು? ಓದಿಗೋಲ್ಲ ನೋದ್ಬೇಕು. ಆದಾದ ಕಾದ ಫಿರಿ, ಆದಾದ ಕಾದ ಯಾವ ಬಸ್ನಾಗ ಫಿರಿ ಇರ್ತೈತಿ ಅಲ್ಲಿ ತುಂಬುತ್ತಾವ ಇವು. ಯಾವ ಬಸ್ನಾಗ ಆದಾದ ಕಾದ ಫಿರಿ ಇಲ್ಲ ಅಂದದು ಒಬ್ರು ಹತ್ತಂಗಿಲ್ಲ ಇವುದು.
ಹತ್ತದ ಇಲ್ಲ ಹೋಗಿ ಇಳ್ದ ಬಿಡ್ತಾರ.
ಯಾಕ ರೊಕ್ಕ ಕೊಡ್ಬೇಕಾಗತ್ತ. ನಾವು ಗಂಡ ಮಕ್ಕಳು ನೋದವು ನಮ್ದು ನಿಯತ್ತು ನಮ್ದು ರೊಕ್ಕ ಕೊಟ್ಟು ಓದಾಡ್ತೀವಿ.
ಓಡಾಡ್ರಪ್ಪ, ಓಡಾಡ್ರಿ ಓಡಾಡ್ರಿ.
ಇರಲಿ, ಇದು ಯಾವುದು ಬೇಡ. ನಿನಗೆ ನಾಲ್ಕು ಪೆಚ್ಚನೆ ಕೇಳ್ತೀನಿ, ಉತ್ತರ ಹೇಳ.
ಆ ಆ
ನಾಲ್ಕು ಪೆಚ್ಚನೆ ಕೇಳ್ತೀನಿ, ಉತ್ತರ ಹೇಳ.
ಆ ನಿನ್ನ ಭಾಷೆ ಒಳಗೆ ನಾ ಎಲ್ಲಿ ಸತ್ತೋಗ್ಬಿಡ್ತೇನೆ ನಾನು.
ಆಬಾ ನಂದು ಬಾಯಿ ತುದ್ದಿಲ್ಲು, ಯಾಕೆ ಕದಕತ್ತಿ?
ಆತ ಆತ ಹೇಳು ಹೇಳು ಹೇಳು.
ನಾನು ಕೇಳುವ ಪ್ರಶ್ನೆ ಬುದ್ಧಿವಂತರಿಗೆ ಮಾತ್ರ, ಯಾರಿಗ್ ಗೊತ್ತೈತಿಲ್ಲ ಅಂತೇಳಿ ಕೇಳ್ತೀನಿ.
ಹ್ಮ್ ಅಂತಲ್ಲ ಬುದ್ಧಿ ಇಲ್ಲನು? ಯಾಕೆ ಹಾಕಿ ಹೇಳಿ.
ನಾನು ಕೇಳೋ ಪ್ರಶ್ನೆ ಅಪಥದ ತಿಳ್ಕೋಬಾರ್ದು.
ಹಾ
ನಾ ಕೇಳೋ ಪ್ರಶ್ನೆ ಒಳಗ ಒಂದು ಅರ್ಥ ಇರ್ತೈತಿ, ವಿಚಾರ ಮಾಡಿ ಉತ್ತರ ಕೊಡ್ಬೇಕಾ?
ಏನ
ಹಾ, ನಮ್ಮ ಪಾತಿ ಯಾರ್ಯಾವ್ದಿದಪ್ಪ ಕೈ ಮಾದದಿ ಅದಿದಿಲ್ಲ ನಮ್ಮ ಪಾತಿ. ಹಾ, ದಯವಿಟ್ಟು ನಂದೊಂದು ರಿಕ್ವೆಸ್ಟ್, ನೀವೆಲ್ಲ ನಮ್ಮ ಪಾತಿ ಹೌದಲ್ಲ? ನೀವೆಲ್ಲ ನಮ್ಮ ಪಾತಿ ಅಂದ ಮೇಲೆ ನಾ ಕೆಲವು ಪ್ರಶ್ನೆ ಉತ್ತರ ನಿಮಗೆ ಗೊತ್ತಿದ್ದುದು ಯಾವುದೂ ಹೇಳಬೇಡ್ರೆ. ಇವ್ರ ಪಾತಿ ಅಲ್ಲಿ ಹಿಂದೆ ಕುಂತೈತಿ, ಇವ್ರಿಗೆ ಗೊತ್ತಿಲ್ಲ ಅನ್ನೋದು ಅದನ್ನ ಕೇಳಿ ಬಂದು ಇವಕ್ಕೆ ಹೇಳಲಿ ನಮಗ. ನಾವು ಸೋಲಬಾರ್ದದ, ಸುಮ್ಮಿದ್ಬೇಕ. ಹಾ, ಪೆಚ್ಚನೆ ಒಂದು, ಹೊತ್ತಿ ಮ್ಯಾಲ ಹೊತ್ತಿ ತೂತಿಗೊಂದು ಗೂತ.
ಏನಂದೆ
ಪ್ಯಾಚಿನೇ ಒಂದು, ಹೊತ್ತಿ ಮ್ಯಾಲ ಹೊತ್ತಿ ತೂತಿಗೊಂದು ಗೂತ.
ಹೇಳ ಬೊಗಳು.
ಬದಿಲ್ಲ ಅನ್ನೊಂದು ಮೊಸರು ಕೆತ್ತು.
ಎದ್ರ ಸಲಾಗ
ನಾ ಮೊದ್ಲ ಏನ್ ಹೇಳೇನಿ?
ಏನಂತ
ಏ ಸುಮ್ಕೊಂತ ನೀ ನನ್ನ ಪಾತಿ ಯಾಕೆ ಪಾತಿ ಏನ ಮಾದ ನನ್ನ ಏ ಅವ್ನು ನಮ್ಮ ಪಾತ್ಯಾಗಿಂದ ಹೊರಗೆ ಹಾಕದೆ ಅವನ ನದಿ ಅದು.
ನಮ್ಮಣ್ಣ ಹೇಳತ್ತಲ್ಲ ಅದನ್ನ.
ಮತ್ ನಿಮ್ಮ ಅಣ್ಣ ನಿನ್ ಜೊತೆಗೆ ಅದಾವಲ್ಲ ಅವ ಹೆಣ್ಮಕ್ಳಾಗ ಇತ್ತ ನಾವ್, ಅದಕ್ಕ ಅವ ಹೇಳ ನಾವ.
ಗಂಡ ಮಕ್ಕಳನಾಗ ಇದ್ದ ಗೊತ್ತಿಲ್ಲ ಅವಂಗ, ಅದಕ್ಕ ಕಡೆ ಬೈತಾನವ. ಎಕ್ಕೋದಿ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ವಯಸ್ಸಿದ ಅಜ್ಜಿಗೋಲ್ ಇರ್ತದಲ್ಲ, ಅಜ್ಜಿಗೋಲ್ ಕೇಳಿ ಹೇಳ್ತದ, ನಿಮ್ಗೆಲ್ಲಿ ಗೊತ್ತಾಗ್ಬೇಕು.
ಓ ಹ್ಮ್
ಹೊತ್ತಿ ಮ್ಯಾಲ ಹೊತ್ತಿ ತೂತಿಗೊಂದು ಗೂತ ಅಂದದ ಬಿಸುಕಲ್ಲು.
ಹಾ, ನಮ್ಮಣ್ಣ ಹೇಳ್ದ, ನಮ್ಮಣ್ಣ ಹೇಳ್ದ ಅಂದೆ.
ಆ ಮತ್ ನಿಮ್ ಜೊತೆಗೆ ತಾನ ಹೇಳದ ಏನ್ ಮತ್ತ ನಾವ?
ಮುಂದಕ್ಕೆ ಹೇಳು, ಮುಂದಕ್ಕೆ ಹೇಳು.
ಹಾ ಪೆಚನೆ ಎದದು, ಪೆಚನೆ ಎದದು ಒಂದ್ ಹಿದ್ಕೊಂದದ ಎದದ ಜೋತ್ ಬೀಳ್ತಾವ.
ಏನ ಏನೋ ಇದು ಹೆಣ್ಮಕ್ಳಿಗೆ ಕೇಳೋ ಪ್ರಶ್ನೆ ನಾ ಇದು?
ಏಯ್ ಎಲ್ಲ ಕಡೆ ಸಿಗ್ತಾವ, ಗೊತ್ತಿಲ್ಲ ನಿನಗ? ಅವನ್ ಎತ್ತಿ ಆ ತಂಗಿ ಕಡೆದ ಬೀರ್ದಿದೆ ಓ ಮದಯ, ಹೆನಗಲ್ನೇ ಒದ್ದಂಗದ ನಾವ. ಇರಲಿ ಇರಲಿ ಎತ್ತ ನಾನ್ ಕೇಳೋ ಪ್ರಶ್ನೆ ಯಾವ್ದು ಉತ್ತರ ಕೊತ್ಯಾ? ನೀವು ಅಕ್ಕ ತಂಗಿದಾಗಿ ಬರೀ ಹೆಣ್ಮಕ್ಳನಾಗ ಇರ್ತಿ ಅಂತ ಗೊತ್ತಾಯ್ತಿ ಈಗ ನಮ್ಗ. ನೀ ಗಂಡ ಮಕ್ಕಳನಾಗ ಇಲ್ಲ ಇಲ್ಲ ಲೆಕ್ಕನ ಇಲ್ಲ. ಇರಲಿ ಒಂದ್ ಹಿಡ್ಕೊಂಡದ ಎದದ ಜೋತು ಬೀಳ್ತಾವ ಅಂದದ ತಕ್ಕದಿ ಪಾಸಾದ.
ಹ್ಮ್ ಸದಾ ಹೇಳ ಹೇಳ ಹೇಳ.
ಪೆಚನೆ ಮೂದು ಮಾದಬೇಕಾದ ಇನ್ನತ್ ಮಾದಬೇಕು ಅನ್ಸತ್ತ. ಮಾದಿದ ಮೇಲೆ ಯಾಕದ ಮಾದಿದ್ನೋ ಮಾದಯ ಅನ್ಸತ್ತ. ಅದ ಮೂಲ ವ್ಯಾಧಿ ಆಪರೇಷನ್ ಹೊಲಿಗೆ ಬಿಚ್ಚಿದು ಅನ್ನೋದು
ನಾನು ಅವಾಗಿಂದ ಸುಮ್ಮನೆ ದಿನ ಅಂತ ಬಾಯಿಗೆ ಬಂದಾಗ ಮಾತಾಡಕತ್ತೀಯ?
ಯಾಕ ನೀವೊಮ್ಮೆ ಮಾದೇ ಇಲ್ಲೇನು?
ಏನದು? ಇಲ್ಲೋಡ, ಇಕ್ಕರ್ಸ್ಕೊಂಡ ಸಾಯ್ತೀಯ ನೀ ನನ್ನ ಕೈಯಾಗ?
ಗೊತ್ತಾಗಲಿಲ್ಲ.
ಇಲ್ಲ,
ಸಾಲ ಸಾಲ
ನಾ ಯಾಕೆ ಮಾಡ್ಲ ಸಾಲ?
ಹೌದಿಲ್ಲೋ ಏನ?
ಹಂಗ
ಸಾಲ ಮಾದಬೇಕಾದ ಇನ್ನತ್ ಮಾದ್ಬೇಕು ಅನ್ಸತ್ತ. ಮಾದಿದ ಮೇಲೆ ಸಾಲಗಾದ ಮನಿಗೆ ಬಂದು ಚಪ್ಪಲ್ಲೇ ಬರ್ಯಾಕತ್ತ ಅಂದದ ಯಾಕದ ಮಾದ್ನು ಅನ್ಸತ್ತಿಲ್ಲ? ತಲಿಬೇಕು ತಲಿ ಅದಕ್ಕ.
ಹೌದೌದು, ಅದು ನನಗೂ ಗೊತ್ತಿತ್ತು.
ನಿಮ್ಮ ಮಾಯಿ ಹೇಳ್ತಾಳೆ ಅನ್ನೋದನ್ನು. ಕತ್ತ ಕದೆಯ ಪ್ರಶ್ನೆ, ಮನುಷ್ಯ ಒಂತಿಗಾಲಲ್ಲಿ ಯಾವಾಗ ನಿಲ್ಲುತ್ತಾನೆ?
ಹ್ಮ್ ಐ, ಇದು ಗೊತ್ತಾಯ್ತಾಡು. ಮನುಷ್ಯ ಒಂಟಿಗಾಲಿನ ಮೇಲೆ ಹಾ ಯೋಗ ಮಾಡುವಾಗ ನಿಲ್ಲುತ್ತಾನೆ.
ಯೋಗ ಮಾಡುವಾಗ ನಿಲ್ಲು.